ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣೋಪಾನ ಸಮಾಯುಕ್ತ ಪಚಾಮ್ಯನ್ನಂ ಚತುರ್ವಿಧಂ. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಬೋಲೋ ಸಿದ್ಧಾರೂಢ ಸ್ವಾಮೀಜಿ ಕಿ ಜೈ. ಜೈ ಬೋಲೋ ಸದ್ಗುರು ಶ್ರೀ ರಾಮ ಚೈತನ್ಯ ಸ್ವಾಮೀಜಿ ಕಿ. ಹರಿ ಓಂ. ಸ್ಟಾರ್ಟ್ ಮಾಡಿ. ಜೈ ಶ್ರೀರಾಮ್ ಹೇಳ್ಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ.
ಕ್ವಾಲಿಟಿ ಎಣ್ಣೆನೇ ಯೂಸ್ ಮಾಡ್ತೀವಿ ಸರ್.
ಓಕೆ.
ಪ್ರತಿಯೊಂದು ಐಟಮು ಕ್ವಾಲಿಟಿ ಇರೋದೇನೆ.
ಸನ್ಪ್ಯೂರ್ ಎಣ್ಣೆ, ಪ್ರತಿಯೊಂದು ಕ್ವಾಲಿಟಿನೇ.
ನನ್ನ ಹೆಸರು ಜಯರಾಮ್ ಅಂತ ಹೇಳ್ಬಿಟ್ಟು, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇನೇ. ಮತ್ತು ನಾವಿಲ್ಲಿ ಸೇವೆ ಬಂದ್ಬಿಟ್ಟು ಒಂದು ಹತ್ತು ವರ್ಷದಿಂದ ನಾನು ಇಲ್ಲಿ ಸೇವೆ ಮಾಡ್ತಾಯಿದ್ದೀನಿ. ಇಲ್ಲಿ ಮತ್ತು ನಾವೇನಂದರೆ ರಾಮ ಚೈತನ್ಯ ಸ್ವಾಮೀಜಿಗಳು ಅಂತ ಹೇಳ್ಬಿಟ್ಟು ಇಲ್ಲಿದ್ದರು, ಅವರು ಇಲ್ಲಿ ನಡ್ಸ್ಕೊಂಡು ಹೋಗ್ತಾಯಿದ್ರು. ಮೂವತ್ತು ಮೂವತ್ತೈದು ವರ್ಷದಿಂದ ಅನ್ನದಾನ ಮಾಡಿ, ಹೌದೌದು ಮೂವತ್ತು ವರ್ಷದಿಂದನೂ ಸ್ಟಾರ್ಟ್ ಮಾಡ್ತಾಯಿದ್ದಾರೆ.
ಅವಾಗಿಂದನೂ ಊಟ ಸ್ಟಾರ್ಟ್ ಇದೆ.
ಇಲ್ಲಿ ಬಂದ್ಬಿಟ್ಟು ನಮ್ಮ ಸೆಕ್ರೆಟ್ರಿ ಅಂತ ಹೇಳಿದ್ದಾರೆ, ಕೃಷ್ಣ ಅಂತ ಹೇಳ್ಬಿಟ್ಟು, ಅವ್ರ ತಂದೆ ಶ್ರೀನಿವಾಸ ಅಂತ ಹೇಳ್ಬಿಟ್ಟು ಅವರೇ ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದಿದ್ದು. ಅವಾಗಿದ್ದನು ಅವರೇ ನಡ್ಸ್ಕೊಂಡು ಬರ್ತಾ ಇರೋದನ್ನು. ಅದನ್ನು ಅವ್ರ ತಂದೆ ಸ್ವಲ್ಪ ಇವಾಗ ಹುಷಾರಿಲ್ಲ, ಅದರಿಂದ ಇವಾಗ ಏನು ಮಾಡಿದರೆ ಮಗ ಸೊಸೆ ಎಲ್ಲ ಇದ್ದಾರೆ, ಅವ್ರ ಜೊತೇಲಿ ನಾವು ಸೇರ್ಕೊಂಡು ಇಲ್ಲಿ ಪ್ರತಿ ದಿವಸನೂ ಬರ್ತೀವಿ. ನಾವು ನಮ್ಮ ಕೈನಲ್ಲಾಗಿದ್ದ ಸೇವೆನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಎಲ್ಲ ಪ್ರತಿದಿನ ಇಲ್ಲಿ ನೂರ ಎಂಬತ್ತು ಜನ ಹತ್ತತ್ರ ಬರ್ತಾರೆ ಊಟಕ್ಕೆ ಇಲ್ಲಿ ಜನ ಎಲ್ಲ. ಅವ್ರಿಗೆಲ್ಲ ಪ್ರತಿಯೊಂದೂ ಏನೇನು ಬೇಕು ಐಟಮ್ಸ್ಗಳೆಲ್ಲ ನಾವು ಪ್ರಿಪೇರ್ ಮಾಡಿರ್ತೀವಿ. ಅದನ್ನೆಲ್ಲ ಅವ್ರಿಗೆ ಪ್ರತಿಯೊಬ್ಬರಿಗೂ ಕೊಟ್ಟು, ಯಾರಿಗೂ ಬಂದವ್ರಿಗೆ ಯಾರಿಗೂ ಇಲ್ಲ ಅನ್ನೋದಿಲ್ಲ, ನಾವು ಪ್ರತಿಯೊಬ್ಬರಿಗೂ ಕೊಟ್ಬಿಟ್ಟು ಕಳಿಸ್ತೀವಿ. ಅವ್ರು ಮೂರು ಗಂಟೆವರೆಗೂ ಬರ್ತಾರೆ, ಮೂರು ಗಂಟೆಯಿಂದನೂ ಮೂರು ಗಂಟೆವರೆಗೂ ಕೊಡ್ತೀವಿ. ನಮ್ಮ ಹತ್ರ ಪಕ್ಷ ಏನಿಲ್ಲದೆ ಇದ್ರೂ ನಾವು ಬಿಸ್ಕೆಟು ಅಥವಾ ಬಾಳೆಹಣ್ಣು ಏನಾದರೂ ಇದ್ದೇ ಇರುತ್ತೆ, ಅವ್ರಿಗೆ ಕೊಟ್ಟೆ ಕೊಟ್ಟು ಕಳಿಸ್ತೀವಿ. ಅದನ್ನು ಇಲ್ಲಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ.
ಆಲ್ಮೋಸ್ಟ್ ಏನು ಏನೇನೆಲ್ಲ ಕೊಡ್ತೀರಾ?
ನಾವು ಇವಾಗ ನೋಡಿದ್ರಲ್ಲ ನೀವು, ಒಬ್ಬಟ್ಟು ಕೊಡ್ತೀವಿ, ಬಾಳೆಹಣ್ಣು ಕೊಡ್ತೀವಿ, ವಡೆ ಕೊಡ್ತೀವಿ, ಧಾನ್ಯಗಳು ಏನೇನು ಇದು ಮಾಡಿರ್ತಾರೆ ಅದನ್ನು ಅವರು ಪ್ರತಿಯೊಬ್ರಿಗೂ ಇದನ್ನು ಚಪಾತಿ ಕೊಡ್ತೀವಿ, ಸಾಗು ಕೊಡ್ತೀವಿ, ಪ್ರತಿಯೊಂದು ಚೇಂಜ್ ಮಾಡ್ತೀವಿ. ಪ್ರತಿ ದಿವಸನೂ ಐಟಮ್ಸ್ಗಳನ್ನ ಚೇಂಜ್ ಮಾಡ್ತಾ ಇರ್ತೀವಿ. ಮ ಒಂದೊಂದು ದಿವಸ ಮೊಸರನ್ನ ಕೂಡ ಮಾಡ್ತೀವಿ. ಈ ಕೋಲ್ಡ್ ಸೀಸನಲ್ಲಿ ಮೊಸರನ್ನ ಮಾಡೋದಿಲ್ಲ ನಾವು, ಬೇರೆ ಚಪಾತಿ ಇಂಥದ್ದೆಲ್ಲ ಮಾಡಿಬಿಟ್ಟು ಕೊಡ್ತೀವಿ ನಾವು.
ಸರ್, ಇನ್ನೊಂದು ಯಾಕೆ ಎಲ್ಲ ಪ್ಯಾಕಿಂಗ್ ಮಾಡಿ ಕೊಡ್ತಾ ಇದ್ದೀರಾ?
ಹೌದೌದು, ಖಂಡಿತ ಪ್ರತಿಯೊಬ್ಬರೂ ಪ್ಯಾಕಿಂಗ್ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕೊಡ್ತಾಗ ದೊನ್ನೆಯಲ್ಲಿ ಕೊಡ್ತೀವಿ, ದೊನ್ನೆಯಲ್ಲಿ ಕೊಡ್ತೀನಿ, ಬೇರೆ ಏನು ಕೊಡೋಕ್ಕಾಗೋದಿಲ್ಲ. ದೊನ್ನೆಯಲ್ಲಿ ಕೊಡ್ತೀವಿ, ದೊನ್ನೆ ಏನು ಮಾಡ್ತಾರೆ ತಿಂದ್ಬಿಟ್ಟು ಎಲ್ಲ ಒಬ್ರು ಪಕ್ಕದಲ್ಲೇ ಹೋಗ್ತಾರೆ. ಇಲ್ಲೆಲ್ಲ ಕಂಪ್ಲೇಂಟ್ ಆಗಿದೆ ಮುಂಚೆ ಎಲ್ಲ. ಅದರಿಂದ ಏನು ಮಾಡ್ತೀನಿ, ಕೊಡ್ತಾ ಇದ್ದಾಗ ಮುಂಚೆ ಕೊಡ್ತೀವಿ ಈ ಕಡೆ ಬನ್ನಿ, ನಮಸ್ತೆ.
ಮುಂಚೆ ಎಲ್ಲ ಕೊಡ್ತಾ ಇದ್ರಿ?
ಮುಂಚೆ ಎಲ್ಲ ದೊನ್ನೆಯಲ್ಲಿ ಕೊಡ್ತಾ ಇದ್ದ, ಮತ್ತು ಒಳಗಡೆ ಊಟ ಆಗ್ತಾಯಿತ್ತು, ಇಲ್ಲಿ ಇದೆ ನೋಡಿ, ಅಲ್ಲಿ ಊಟ ಆಗ್ತಾಯಿದ್ದು. ಆಮೇಲೆ ಕರೋನಾ ಬಂದಮೇಲೆ ಏನು ಮಾಡ್ದೆ ನಾವು ಅದನ್ನು ಸ್ಟಾಪ್ ಮಾಡಿಬಿಟ್ಟು, ಕರೋನಾ ಬಂದಮೇಲೆ ಏನು ಮಾಡ್ದೆ ಪ್ಯಾಕಿಂಗ್ ಮಾಡಿಬಿಟ್ಟು ಪ್ಯಾಕಿಂಗ್ನೆಲ್ಲ ಕೊಡ್ತೀವಿ. ಕರೋನಾದಲ್ಲಿ ಬಂದ್ಬಿಟ್ಟು ಐನೂರು ಆರುನೂರು ಜನ ಬರ್ತಾಯಿದ್ರು. ನಮ್ಮ ಬೆಂಗಳೂರಿನಲ್ಲಿ ಎಲ್ಲೂ ಇಲ್ಲ, ನಾವು ಕೊಡ್ತಾ ನಾವೇ ಕೊಡ್ತಾ ಇದ್ದಿದ್ದು. ನಮ್ಮ ಇದ್ರ ಬಂದಾಗ ಯಾರು ಕೊಡ್ತಾ ಇಲ್ಲ.
ಇಷ್ಟು ವೆರೈಟಿ ಯಾರು ಕೊಡ
ಮತ್ತು ಆವಾಗ ಐನೂರು ಆರುನೂರು ಏಳ್ನೂರು ಜನದವರೆಗೂ ಬರ್ತಾಯಿದ್ರು, ಅವ್ರಿಗೆ ಮೇಂಟೈನ್ ಮಾಡಿದ್ದೀವಿ ಅಷ್ಟೆಲ್ಲ ಬಂದ್ಬಿಟ್ಟು. ಇವಾಗ ಸ್ವಲ್ಪ ಕಮ್ಮಿ ಆಗಿದ್ದಾರೆ ಇವಾಗ, ಯಾಕೆಂದರೆ ಕರೋನಾ ಎಲ್ಲ ಹೋದ್ಮೇಲೆ ಎಲ್ಲ ಅಲ್ಲಿ ಇಲ್ಲಿ ಮಾಡ್ತಾ ಇರ್ತಾರೆ, ಅದರಿಂದ ಕಮ್ಮಿ ಆಗಿದ್ದಾರೆ. ಆದ್ರೂ ಇವಾಗ ಪ್ರತಿಯೊಂದನ್ನು ಇದು ಮಾಡ್ತೀವಿ, ಯಾರಿಗೂ ಬಂದವ್ರಿಗೆ ಯಾರಿಗೂ ಇಲ್ಲ ಅಂತ ಹೇಳ್ಬಿಟ್ಟು ಹೇಳೋದಿಲ್ಲ.
malleshwaram ನಾಲ್ಕು ಕಡೆ ಕೊಡ್ತಾ ಇದ್ದಾರೆ.
ಆಲ್ಮೋಸ್ಟ್ ಯಾರ್ಯಾರೆಲ್ಲ ಎಂತೆಂಥವ್ರು ಬರ್ತಾರೆ ಅಂತ?
ಎಲ್ಲಿ ಇಲ್ಲಿ ಮನೆ ಇವಾಗ ತಂದೆ ತಾಯಿ ಇಲ್ಲ ಅನ್ನೋರು, ಅಥವಾ ಮನೆ ಬಿಟ್ಬಿಟ್ಟಿರೋರು, ವಯಸ್ಸಾಗಿರೋರು, ಮಕ್ಕಳು ಮರಿ ಓಡಿಸ್ಬಿಟ್ಟಿರೋರು, ಅಂಥವರೆಲ್ಲ ಬರ್ತಾರೆ ಇಲ್ಲಿ. ಇವಾಗ ನೋಡಿದ್ರಲ್ಲ, ನೀವೇನೋ ನೋಡಿದ್ರಲ್ಲ, ಎಲ್ಲ ವಯಸ್ಸಾದವರೇ ಬರೋದು. ಅಂಥವ್ರಿಗೆಲ್ಲ ಕೊಡ್ತೀವಿ. ಮತ್ತು ನಾವು ಕೊಡೋ ಊಟ ಬಂದ್ಬಿಟ್ಟು ಎರಡು ಟೈಮ್ಗೆ ಆಗುತ್ತೆ.
ಹೌದು, ಪ್ಯಾಕಿಂಗ್ ಜಾಸ್ತಿ.
ಎರಡು ಟೈಮ್ ಪ್ಯಾಕಿಂಗ್ ಒಂದು ಟೈಮ್ ತಿನ್ಕೊಳ್ತಾರೆ. ಚಪಾತಿ ಸಾಗು ಇಂಥದ್ದೆಲ್ಲ ಏನು ಮಾಡ್ತಾರೆ, ಸಾಯಂಕಾಲ ಊಟ್ಕೊ ಊಟ ಮಾಡ್ಕೊಳ್ತಾರೆ. ಒನ್ ಟೈಮ್ಗೆ ಸಾಕಾಗೋದಿಲ್ಲ, ಒನ್ ಟೈಮ್ ತಿನ್ನೋದಕ್ಕಾಗೋದಿಲ್ಲ ಅದು. ಅದರಿಂದ ಎರಡು ಟೈಮ್ಗೂ ಆಗಲಿ ಅಂತ ಹೇಳ್ಬಿಟ್ಟು ಕೊಡ್ತೀವಿ ನಾವು. ಮತ್ತು ಇನ್ನೊಂದೇನು, ಎರಡು ಟೈಮ್ ನಾವು ಕೊಡೋದಕ್ಕೆ ಇದು ಮಾಡೋದಿಲ್ಲ, ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಒಂದೇ ಟೈಮ್ನಲ್ಲಿ ಕೊಟ್ಬಿಡ್ತೀವಿ ಎರಡನ್ನೂ.
ಸರ್, ಇನ್ನೊಂದು ಗಮನಿಸಿದು, ಎಲ್ಲರೂ ಮಾಸ್ಕ್ ಹಾಕೋ ಬರ್ತಾ ಇದ್ರು ಯಾಕೆ?
ಹೌದು, ಈ ಕರೋ ಕರೋನಾ ಹೋದ್ಮೇಲೆ ಇವಾಗ ಇವ್ರು ಎಲ್ಲೆಲ್ಲೋ ಇರ್ತಾರೆ, ಎಲ್ಲೆಲ್ಲೋ ಹೋಗಿರ್ತಾರೆ, ಬರ್ತಾರೆ. ಮತ್ತು ಇನ್ನು ಕೆಲವ್ರು ಏನು ಮಾಡ್ತಾರೆ, ಡ್ರಿಂಕ್ಸ್ ಮಾಡಿರ್ತಾರೆ ಅಕಸ್ಮಾತು, ಮತ್ತು ಬಾಯಿ ತೊಳೆದಿರಲ್ಲ ಅಥವಾ ಇನ್ಮನ್ ಮಾಡಿರಲ್ಲ, ಸ್ನಾನ ಮಾಡಿರೋದಿಲ್ಲ, ಸ್ಮೆಲ್ ಬರುತ್ತೆ. ಇಲ್ಲಿ ಏನು ಮಾಡ್ತಾರೆ, ದಾನಿಗಳು ಬಂದಾಗ ಸ್ಮೆಲ್ ಬರ್ಬೋದು ಅಕಸ್ಮಾತ್. ಆ ಇದರಿಂದ ಏನು ಮಾಡ್ತೀವಿ, ಕಂಪಲ್ಸರಿಗೆ ಮಾಡ್ತೀವಿ ಒಂದು.
ಹೈಜೆನಿಕ್ಕೋಸ್ಕರ ಆ ಥರ ಮಾಡೋದು.
ಎರಡನೇದು ಏನು ಮಾಡ್ತೀವಿ, ನಮ್ಮ ಹತ್ರ ಈ ಬ್ಯಾಗ್ ಕೊಡ್ತೀವಿ. ಬ್ಯಾಗ್ ತಗೊಂಬನ್ನಿ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಐಟಮ್ ಜಾಸ್ತಿ ಇರ್ತೈತೆ. ಕೈನಲ್ಲಿ ಕೊಟ್ಟಾಗ ಸುಡುತ್ತೆ, ಇದು ಇದು ಸುಟ್ಟಾಗುತ್ತೆ, ಹಿಡ್ಕೊಳ್ಳೋದಕ್ಕಾಗೋದಿಲ್ಲ ಕೈನಲ್ಲಿ, ಕೆಳಗಡೆ ಬೀಳಿಸ್ಬಿಡ್ತಾರೆ.
ಹೌದೌದು.
ಚಪಾತಿ ಇರುತ್ತೆ, ಸಾಗು ಇರುತ್ತೆ, ಬಾಳೆಹಣ್ಣು ಇರುತ್ತೆ, ಇದೆಲ್ಲ ಒಂದೇ ಸಾರಿ ಹಿಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ಅದರಿಂದ ಏನು ಮಾಡಿದ್ವಿ, ಕಂಪಲ್ಸರಿಯಾಗಿ ಮಾಸ್ಕು ಹಾಕಬೇಕು, ಬ್ಯಾಗು ತೊಗೊಂಬರ್ಬೇಕು. ಆ ಒಂದು ಇದು ಸಿಸ್ಟಮ್ ಮಾಡ್ಕೊಂಡಿದ್ದೀವಿ ನಾವು.
ಓಕೆ ಸರ್, ತುಂಬ thanks, ತುಂಬ ಒಳ್ಳೇದಾಗಲಿ ನಿಮಗೆ.
ಹಾಂ, ಇದು ನಮ್ಮ ಕೃಷ್ಣ ಅಂತ ಹೇಳ್ಬಿಟ್ಟು ನಮ್ಮ ಸೆಕ್ರೆಟ್ರಿ ಅವರು. ಅವರು ಇವರು ಇವರು ಅಶೋಕ್ ಅಂತ ಹೇಳ್ಬಿಟ್ಟು ಇನ್ನೊಬ್ರು, ಅವರು ಇವಾಗಿಲ್ಲ, ಅವರು ಟೊಯೋಟಾ ಕೃಷ್ಣ ಕೆಲ್ಸಕ್ಕೆ ಹೋಗ್ತಾರೆ.
ಹಾ ಹೌದು ಹೌದು, ಹೇಳಿದ್ರು.
ಅವರು ಮಧ್ಯಾಹ್ನ ಸಿಗ್ತಾಯಿದ್ರು, ಮಧ್ಯಾಹ್ನ ಬಂದಿದ್ರೆ ನೀವು ಸಿಗ್ತಾರೆ ಇವಾಗ.
ಅವ್ರು ಬಂದ್ರು.
ಅವರೇ ಬಂದು ನಡ್ಕೊಂಡು ಅವರು ಇಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ. ಅವ್ರ ಜೊತೆಲಿ ನಾವು ಸೇರ್ಕೊಂಡು ಸೇವೆ ಮಾಡ್ತಾ ಇರ್ತೀವಿ ಅಷ್ಟೇ.
ಈಗ ನೀವು ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ? ಎಷ್ಟು ವರ್ಷದಿಂದ ನಿಮ್ಗೆ ಗೊತ್ತು ಇದು ಅಂತ?
ಮಿಸ್ಟರ್ ಜಯರಾಮ್ ಅವರು ಹೇಳ್ದಂಗೆ ನಾವೆಲ್ಲ ಒಂದು ಗ್ರೂಪಾಗಿ ಒಂದು ಹನ್ನೆರಡು ಹದಿನೈದು ವರ್ಷದಿಂದನೂ ಬರ್ತಾ ಇದ್ದೀವಿ. ಇದೇ ಫಸ್ಟ್ ಅದೇ ಕೂತ್ಕೊಂಡು ಬಡಿಸ್ತಾ ಇದ್ರು, ಆವಾಗ ನಾವೇ ಬಡಿಸ್ತಾ ಇದ್ವಿ. ಸೊ ಆವಾಗಿಂದ ಮಾಡ್ತಾನೆ ಆ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಟೈಮಿಗೆ ಬರ್ತೀವಿ, ಹೊಟ್ಟೋಗ್ತೀವಿ. ನಮ್ಮ ಮನೆಯೆಲ್ಲ ಈ ಕಡೆ ಇಲ್ಲೇ ಹತ್ತಿರ ಇದೆ, ಹೊರಟ್ಬಿಡ್ತೀವಿ. ಸೇವೆಗೋಸ್ಕರ ಬರ್ತೀವಿ ನಾವಿಲ್ಲಿ. ದೇವ್ರ ಸೇವೆ, ಮಾನವ ಸೇವೆ, ದೇವ ಮಾಧವ ಸೇವೆ ಹ್ಞೂ ಅಂತವ.
ಈಗ ಕೆಲವೊಬ್ರು ದಾನಿಗಳು ಇಲ್ಲದೆ ಇದ್ದಾಗ ಯಾವ ರೀತಿ ನೀವು ನಿಮ್ಮ ಕೈ ಟ್ರಸ್ಟ್ ಕಡೆಯಿಂದ ಮಾಡ್ತಾರೆ?
the the ದಾನಿ ಇವಾಗ ಬೆಳೆದ್ಬಿಟ್ಟಿದೆ ಇನ್ಸ್ಟಿಟ್ಯೂಷನ್, ಮೂವತ್ತೈದು ವರ್ಷದಿಂದ ಬೆಳೆದ್ಬಿಟ್ಟಿದೆ ಇನ್ಸ್ಟಿಟ್ಯೂಷನ್ ಬೆಳೆದ್ಬಿಟ್ಟು ಆ ಪ್ರಶ್ನೆ ಬಂದೇ ಇಲ್ಲ ನಮ್ಗೆ, ಆ ಇಕ್ಕಟ್ಟು ಪ್ರ ಪರಿಸ್ಥಿತಿ ಬಂದೇ ಇಲ್ಲ. ಇವಾಗ ಇವಾಗ ನೋಡಿ ಬಿಲ್ಡಿಂಗು ಕಟ್ಟಿದ್ದೀವಿ.
ಪ್ರತಿದಿನ ದಾನಿಗಳು
ಇವಾಗ ನಮಗೆ ಆ ಇದು ಒಂದು ಕಾನ್ಫಿಡೆನ್ಸು ಇದೆ, ಮಾ ನಡೆಸ್ಬೋದು ಅಂತ. ಹ್ಞೂ okay sir, thank you sir, thank you.
ಡೈಲಿ ಊಟ ಕೊಡ್ತಾರೆ ಅಂತೆಲ್ಲ ಅಷ್ಟೇ, ಇಲ್ಲ ಇವರು ತಗೊಳ್ಳಿ ಇವನು.
ಇಲ್ಲಿ ತುಂಬ ಬಡವರಿಗೆ ಅನುಕೂಲ ಐತೆ ಈ ದೇವಸ್ಥಾನದಿಂದ. ಇವರಿಂದ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಕಷ್ಟದಲ್ಲಿರೋರು ಈ ದೇವ್ರನ್ನ ನಂಬಿ ಬಂದವ್ರಿಗೆ ಊಟ ಎಲ್ಲ ದಿನ ಪ್ರತಿದಿನ ಇದು ಪ್ರತಿ ಅನುಕೂಲ ಆಗುತ್ತೆ. ಯಾರು ಮಾಡದೆ ಸಹಾಯ ಇಲ್ಲಿ ಮಾಡ್ತಾ ಇದ್ದಾರೆ. ನಮಗೆ ತುಂಬ ಸಹಾಯ ಆಗಿದೆ. ನಾವು ಈ ಪ್ರಸಾದನ ತುಂಬ ಪ್ರೀತಿಯಿಂದ ಇಸ್ಕೊಂಡು ತಿಂತಾ ಇದ್ದೀವಿ.
ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ನೀವು?
ಧನ್ಯವಾದ. ನಾವು ಸುಮಾರು ಒಂದು ಮೂವತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಮೂವತ್ತು ವರ್ಷದಿಂದ ಪ್ರತಿದಿನ ಬರ್ತೀರಾ?
ಹ್ಞೂ, ಪ್ರತಿದಿನ ಬರ್ತೀವಿ. ನಾವು ವಾಚ್ಮ್ಯಾನ್ ಕೆಲಸ ಮಾಡೋದು, ಆದರೂ ಇಲ್ಲಿ ಒಂದು ಟೈಮ್ಗೆ ಬಂದೇ ಬರ್ತೀವಿ.
ಹಾಂ ಹಾಂ ಹಾಂ.
ಫುಡ್ ಎಲ್ಲ ಹೇಗಿರುತ್ತೆ ಸರ್?
ಹೇಗಿದೆ ನೀವು?
ಫುಡ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಮಹಾಪ್ರಸಾದ, ಇದು ತುಂಬ ನಮ್ಗೆ ಅನುಕೂಲವಾಗಿದೆ. ನಾವು ಇದುವರೆಗೂ ಆರೋಗ್ಯವಾಗಿದ್ದೇನೆ ಈ ಪ್ರಸಾದದಿಂದ.
ವರ್ಷ ಹನ್ನೆರಡು ತಿಂಗಳು ಈ ಆಶ್ರಮ ಬಡವರಿಗೆ
ಇರಿ ಒಂದು ನಿಮಿಷ, ಒಂದು ನಿಮಿಷ ಇರಿ, ಒಂದು ನಿಮಿಷ.
ನಾವು ಆರೋಗ್ಯವಾಗಿರೋದೇ ಈ ಪ್ರಸಾದದಿಂದನೇ. ನಮಗೆ ಯಾವ ಕಾಯಿಲೆನೂ ಬರಲಿಲ್ಲ ನೋಡಿ. ಈ ಬಾಬಾ ಪ್ರಸಾದ ನಮಗೆ ಕೊರೋನಾ ಬಂದು ನಾವು ಇಲ್ಲೇ ಬೀದಿಯಲ್ಲೇ ಇದ್ದೀವಿ, ಯಾವ ತೊಂದರೆನೂ ಆಗಿಲ್ಲ ನಮಗೆ. ಹ್ಞೂ, ಬಡವ್ರಿಗೆ ಇದು ಒಂದು ಅನುಕೂಲ ಆಗಿದೆ.
Any time twenty four hours ನಮ್ಮ ಬಡವರು ಅನ್ನದಾನ ಕೊಟ್ಟಿದ್ದೆ ಈ ಆಶ್ರಮ. ಕೊರೋನಾ ಟೈಮಿಗೂ ಅನ್ನದಾನ ಕೊಟ್ಟಿದೆ ಇಲ್ಲಿ.
ಎಷ್ಟು ದಿನದಿಂದ ಬರ್ತಾ ನೀವು ಇಲ್ಲಿ?
ನಾವು ಸಾಧಾರಣ ಒಂದು ಹತ್ತು ವರ್ಷದಿಂದಲೂ ಬರ್ತಾಯಿದ್ದೇವೆ.
ಹತ್ತು ವರ್ಷದಿಂದ. ಏನು ಕೆಲಸ ಮಾಡ್ತಾ ಇದ್ದೀರಾ?
ಹಾಂ, ನಾವು ಹೋಟ್ಲಲ್ಲಿ ಅಡುಗೆ ಭಟ್ರು.
ಹೋಟ್ಲಲ್ಲಿ ಊಟ ಇರುತ್ತೆ ಮತ್ತು ಇಲ್ಲಿ ಬರ್ತೀರಾ?
ಇಲ್ಲ ಇಲ್ಲ, ರಜೆ ಇದ್ದವಾಗ ಬರ್ತೇವೆ. ಅನ್ನ ಎನಿ ಟೈಮ್ ಬರೋದಿಲ್ಲ, ಹಿಂಗೆ ಫ್ರೀ ಇದ್ದವಾಗ ಕೈಯಲ್ಲಿ ಕಾಸು ಇಲ್ಲದ ಟೈಮಿಗೆ ಬರ್ತೇವೆ ಅಷ್ಟೇ.
ಓಕೆ,
ಟೇಸ್ಟ್ ಎಲ್ಲ ಹೇಗಿದೆ ನಿಮ್ಮ ಪ್ರಕಾರ? ನೀವು ತಿಂದಿದ್ದೀರಾ?
ಓ, ವೆರಿ ಗುಡ್ ಓನ್ಲಿ.
ಇವತ್ತು ಹೋಳಿಗೆ ಎಲ್ಲ ಇದೆ,
ಹಾಂ, ಇನ್ನೂ ತಿಂದು ಟೇಸ್ಟ್ ನೋಡಿಲ್ಲ, ಅದೇ ತಿಂತೆ.
ನಾರ್ಮಲ್ ಆಗಿ ತಿಂತಾ ಇರ್ತೀರಲ್ಲ, ಹೇಗೆ ಅನಿಸ್ತಾ ಇತ್ತು?
ಹಾಂ, ಅಡ್ಡಿಲ್ಲ, ಓಕೆ, ಚೆನ್ನಾಗಿದೆ ಎಲ್ಲ. ಹ್ಞೂ, ಈ ಆಶ್ರಮ ಮಾತ್ರ ಓಕೆ.
ಅಂದ್ರೆ
ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢ ಮಠ ಇದು. ಹಾಂ, ನಾವು ಅಲ್ಲಿ ಅಲ್ಲಿಯವರೇ. ಓಕೆ, ಡನ್. ಇದು ಇದು ಬಿಟ್ಟು ಮತ್ತೆ ಏನು ಹೇಳ್ಕೋವಲ್ಲಿ.
ಹೇಳಿ ಸರ್. ನೀವು
ಸರ್, ನಾವು ಹತ್ತು ವರ್ಷದಿಂದ ಬರ್ತಾಯಿದ್ದೀವಿ. ಒಳ್ಳೆ ಫುಡ್ಡೆಲ್ಲ ಕೊಡ್ತಾರೆ, ಚೆನ್ನಾಗಿ ನಮ್ಗೆ ಆರೋಗ್ಯ ಇದೆ.
ನೀವು ಎಲ್ಲಿರೋ ಸರ್?
ನಮ್ಮ ಹಳೆ ಇಲ್ಲೇ ಗಾಯತ್ರಿ ನಗರ.
ಗಾಯತ್ರಿ ನಗರ. ಅಲ್ಲಿಂದ ಮಧ್ಯಾಹ್ನ ಡೈಲಿ ಊಟಕ್ಕೆ ಇಲ್ಲಿ ಬರ್ತೀರಾ?
ದಿನ ಎಲ್ಲ ಬರೋಲ್ಲ, ಫ್ರೀ ಇದ್ದರೆ ಬರ್ತೀನಿ, ಕೆಲಸ ಇಲ್ಲ ಬರ್ತೀನಿ ಸರ್.
ಕೆಲಸ ಇಲ್ಲದೆ ಬರ್ತೀರಾ? ಅವತ್ತು ಫುಡ್ಡೆಲ್ಲ ಅವತ್ತು ಹೋಳಿಗೆ ಎಲ್ಲ ಕೊಟ್ಟಿದ್ದಾರೆ, ಸ್ಪೆಷಲ್ ಕೊಟ್ಟಿದ್ದಾರೆ.
ಚೆನ್ನಾಗಿದೆ ಸರ್, ಎಲ್ಲ ಗೊತ್ತು ಸರ್.
ಹಾಂ,
ಆಲ್ಮೋಸ್ಟ್ ಏನೇನೆಲ್ಲ ಕೊಡ್ತಾರೆ ನಿಮ್ಮ ಪ್ರಕಾರ?
ಹಾಂ ಹೌದು,
ಏನೇನೆಲ್ಲ ಕೊಡ್ತಾರೆ? ಏನೇನು
ಮಾಮೂಲಿ ರೈಸ್ ಬಾತು ಏನೇನಿದೆ ಐಟಮ್ ಕೊಡ್ತಾರೆ.
ಇವತ್ತು ಹೋಳಿಗೆ ಎಲ್ಲ ಕೊಟ್ಟಿದ್ದಾರೆ, ಹೋಳಿಗೆ, ಸ್ವೀಟು.
ಹಾಂ, ಎಲ್ಲ ಕೊಡ್ತಾರೆ. ಚಪಾತಿ, ಡೈಲಿ ಚಪಾತಿ, ಸಾಗು, ರೈಸ್ ಬಾತು ಎಲ್ಲ ಚೆನ್ನಾಗಿ ಕೊಡ್ತೀವಿ.
ಓಕೆ, ನೀವು ಹೇಳಿ ಸರಿ ಹೇಳಿ ಸರ್.
ಈಗ ನಾವು ಹೆಚ್ಚು ಕಡಿಮೆ ಟೆನ್ ಇಯರ್ ಅಂದ ಇನ್ ಕಮಿಂಗ್ ಇಲ್ಲಿ ಹತ್ತು ವರ್ಷದ ಒಳಗೆ ಬರ್ತಾಯಿದ್ದೀವಿ.
ಹತ್ತು ವರ್ಷದಿಂದ ಬರ್ತಾ ಇದ್ದೀರಾ?
ಹಾಂ, ನಾವೆಲ್ಲ ಮೊದಲು ಸ್ಟೂಡೆಂಟು, ಯಾವ ಕೆಲಸ ಇಲ್ಲ.
ನೀವು ಏನು ಕೆಲಸ ಮಾಡ್ತಾ ಇರೋದು?
ಅದು ಅಲ್ಲಿ ಡೆಕೋರೇಷನ್ ಮಾಡ್ತೀವಿ, ಬಡಿಸ್ತೀವಿ ಅನ್ನದಾನ ಪ್ಯಾಲೇಸ್ಕೊಂಡು.
ಓಕೆ, ಇಲ್ಲಿ ಏನೇನು ಕೊಡ್ತಾರೆ ಡೈಲಿ?
ಈ ನೀವು ಮದುವೆ ಆದರೆ ನಿಮಗೆ ಬಡಿಸ್ತೀವಿ, ಅನ್ನದಾನ ಮಾಡ್ತೀವಿ ಅಷ್ಟೇ.
ಹಾಂ, ಓಕೆ, ಇಲ್ಲಿ ಏನೇನು ಕೊಡ್ತಾರೆ ಡೈಲಿ ನೀವು?
ಇಲ್ಲಿ ಚಪಾತಿ ಕೊಡ್ತಾರೆ, ರೈಸ್ ಬಾತು, ಮುದ್ದೆ ಕೊಡ್ತಾರೆ, ಸ್ವೀಟು ಕೊಡ್ತಾರೆ, ಹೋಳಿಗೆ, ಫ್ರೂಟ್ಸ್, ಕೂಲ್ ಡ್ರಿಂಕ್ಸ್ ಎಲ್ಲ ಕೊಡ್ತಾರೆ.
ಹಾಂ, ಓಕೆ
ಏನು ತೊಂದರೆ ಇಲ್ಲ, ಮೊದಲಿಂದ ತೃಪ್ತಿಯಾಗಿದೆ. ಓಕೆ, ಲಾಕ್ಡೌನ್ ಎಲ್ಲೂ ಇಲ್ಲದೆ ಅಂದ್ರೂ ಇಲ್ಲಿದೆ ಊಟ.
ಓಕೆ. ಲಾಕ್
ನೀವು ಬಂದು ಸಿಗುತ್ತೆ, ಬೇರೆಯವ್ರು ಬಂದು ಸಿಗುತ್ತೆ, ಎಲ್ಲಿಂದ ಬಂದು ಸಿಗುತ್ತೆ. ಅನ್ನದಾನ ತೃಪ್ತಿಯಾಗಿದೆ. ಓಕೆ, ಸಂತೋಷ.
ಇವತ್ತಿನ ಕಾಲದಲ್ಲಿ ಮನೆಯಲ್ಲಿ ಅಪ್ಪ ಅಮ್ಮಗೆ ಅನ್ನ ಹಾಕಲ್ಲ, ಅಂಥದ್ರಲ್ಲಿ ಇಷ್ಟು ನೂರಾರು ಜನಕ್ಕೆ ಅನ್ನ ಹಾಕ್ತಿದ್ದಾರೆ.
ಹಾಗೆ ಹಾಕಿದರೆ ನಮಗೆ ಅವರಿಗೆಲ್ಲ ನಾವೆಲ್ಲ ಧನ್ಯವಾದ, ಕಂಗ್ರ್ಯಾಚುಲೇಷನ್. ಓಕೆ, ನಮಗೆಲ್ಲ ತೃಪ್ತಿಯಾಗಿದೆ. ಓಕೆ.
ನಾನು ಈಗ ಎರಡು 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 ವರ್ಷದಿಂದ ಬರ್ತಾಯಿದ್ದೀನಿ. ಇಲ್ಲಿ ಮುಂದೆ ಸಂತೋಷ ಸ್ವಾಮಿ ಇದ್ದರು, ಅವರಿಂದ ಇಲ್ಲಿ ಪರಿಚಯ ಇದು ಬರ್ತಾಯಿದ್ದೀನಿ. ಇಲ್ಲಿ ಎರಡು ವರ್ಷ ಗೊತ್ತಾಯಿತು, ಬಂದು ಮಾಡ್ತಾಯಿದ್ದೀನಿ. ಎಲ್ರಿಗೂ ಅನುಕೂಲ ಆಗುತ್ತೆ, ಎಲ್ರಿಗೂ ಒಳ್ಳೇದು. ಬಡವರಿಗೆ ತುಂಬ ಅನುಕೂಲ ಆಯಿತು. ಎಲ್ರಿಗೂ ಹೆಲ್ಪ್ ಮಾಡ್ತಾರೆ, ಎಲ್ರಿಗೂ ಎಲ್ರಿಗೂ ಎಲ್ಲ ತುಂಬ thanks ಹೇಳಬೇಕು. ಎಲ್ಲ ಕಷ್ಟಪಟ್ಟು ಮಾಡ್ತಾಯಿದ್ದಾರೆ, ಅವ್ರಿಗೆ thanks, ಇವರಿಗೆಲ್ಲ thanks ಆಗುತ್ತೆ.
ಅಂದ್ರೆ ಇದು ಒಂದು ದಿನದಲ್ಲ, ನೂರಾರು ಜನಕ್ಕೆ ಪ್ರತಿದಿನ ಹಾಕಬೇಕು ಅಂದ್ರೆ ಅದೇ.
ನೂರು ಜನಕ್ಕೆ ಎಲ್ರಿಗೂ ಅನುಕೂಲ ಆಗುತ್ತೆ, ಎಲ್ಲ ಎಲ್ರಿಗೂ ಅನುಕೂಲ ಆಗುತ್ತೆ. ಅದೇ ಬಡವರಿಗೆ ತ- ಈಗ ಮಕ್ಕಳು ಕೊಡೋಲ್ಲ, ಯಾರು ವಯಸ್ಸಾದ್ರೂ ಕೊಡ್ತಾರಲ್ಲ, ಇವ್ರಿಗೆ ಪುಣ್ಯ, ತುಂಬ ಪುಣ್ಯ ಆಗುತ್ತೆ ಇವರಿಗೆ, ಎಲ್ಲ ಅನುಕೂಲ ಆಗುತ್ತೆ ಅದು.
ಹೇಳಿ ಅಂಕಲ್.
ಹಾಂ, ಏನು ಸರ್? ಸರ್ ಇಲ್ಲಿ ಒಂದು ನಾನು ಇದು ಕರೋನಾದಿಂದ ಬರ್ತಾಯಿದ್ದೀನಿ. ಎಲ್ಲ ಇಲ್ಲಿ ಒಳ್ಳೆ ಊಟ ಕೊಡ್ತಾಯಿದ್ದಾರೆ. ನಮ್ಮಂಥ ವಯಸ್ಸಾದರೂ ಒಳ್ಳೆ ಅನುಕೂಲ ಇದೆ, ಪರವಾಗಿಲ್ಲ ಪರವಾಗಿಲ್ಲ. ಪ್ರತಿಯೊಂದು ಗೊತ್ತಿಲ್ಲ, ಜಾತಿ ಭೇದ ಇಲ್ಲ, ಏನೂ ಇಲ್ಲ. ಪ್ರತಿಯೊಂದು ಗೊತ್ತಾ, ಅದು ಇದು ಅಂತ ಎಲ್ಲ ಎಲ್ಲ ಕ್ಲೀನಾಗಿ ಕೊಡ್ತಾವ್ರೆ ಸರ್. ನಮ್ಮ
ಏನೇನು ಕೊಡ್ತೀವಿ ಅನ್ನೋದು ಹೇಳಿ.
ಏನೇನು ಕೊಡ್ತೀವಿ, ಏನೇನು ಕೊಡ್ತಾರೆ?
ಸರ್ ಚಪಾತಿ ಕೊಡ್ತಾರೆ, ರೈಸ್ ಕೊಡ್ತಾರೆ, ಮುದ್ದೆ ಕೊಡ್ತಾರೆ, ಜಾಂಗೀರಿ ಕೊಡ್ತಾರೆ, ಜಿಲೇಬಿ ಕೊಡ್ತಾರೆ, ಬಾಳೆಹಣ್ಣು ಕೊಡ್ತಾರೆ, ಇಲ್ಲಿ ಪ್ರತಿಯೊಂದು ಐಟಮು ಕೊಡ್ತಾರೆ ಸರ್ ಅಲ್ಲಿ. ಅದು ಇಂಥದ್ದು ಇಲ್ಲ ಅಂತೆಲ್ಲ ಯಾವುದು ಸಿಗುತ್ತೆ ಎಲ್ಲ ಎಲ್ಲ ಕೊಡ್ತಾರೆ ಸರ್.
ನೀವು ಏನು ಮಾಡ್ಕೊಂಡಿದ್ದೀರಾ?
ಸರ್ ಮೊದಲೇ ನಾವು ಡ್ರೈವರ್ ಕೆಲಸ ಮಾಡ್ತಿದ್ದೆ, ಈಗ ರಿಟೈರ್ಡ್ ಪ್ರೈವೇಟಲ್ಲಿ. ಈಗ ನಾನು ಹಿಂದೆ ಮುಂದೆ ಆಗಿಲ್ಲ.
ನಾವು ಎಲ್ಲಿದ್ದೀರಾ ಇವಾಗ? ಎಲ್ಲಿ?
ಈಗ ಸದ್ಯಕ್ಕೆ ನಾನು ಗಾಯತ್ರಿ ನಗರದಲ್ಲಿದ್ದೀನಿ.
ಗಾಯತ್ರಿ ನಗರದಲ್ಲಿ.
ಹಾಂ ಹಾಂ ಸರ್ ಸದ್ಯಕ್ಕೆ ಯಾರೂ ಇಲ್ಲ ಸರ್, ಸದ್ಯಕ್ಕೆ ಯಾರೂ ಇಲ್ಲ.
ಓಕೆ. ಮನೆ ಮಕ್ಕಳು ಯಾರೂ ಇಲ್ಲ? ಓಕೆ, ಹಾಗಾಗಿ ಊಟ ತಿಂಡಿಗೆಲ್ಲ ಅನುಕೂಲ ಆಗುತ್ತೆ.
ಹಾಂ ಹೇಳಿ. ಅನುಕೂಲ ಸರ್, ಅನುಕೂಲ ಸರ್, ಭಾಳ ಹೋದ್ರೆ ಅನುಕೂಲ. ಇವರು ನಮ್ಮ ಜಯರಾಮಣ್ಣವ್ರು ಅಂತ ಭಾಳ ಇದು ನಮಗೆ ಹೆಲ್ಪ್ ಮಾಡ್ತಾರೆ, ಸಹಾಯ ಮಾಡ್ತಾರೆ. ಅವ್ರ ಪರ ಒಂದು ಪರವಾಗಿಲ್ಲ.
ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಹಾಂ, ಕರೋನಾದಿಂದ ಬರ್ತಾಯಿದ್ದೀನಿ ಸರ್ ನಾನು.
Okay, ಸರಿ.
Okay sir, okay sir.
ಇವರು ಪೂಜೆ ಕೊಟ್ಟಿರೋ
ಹ್ಞೂ ನಮ್ಮದು ಇವತ್ತಿನ ಸೇವೆ.
ನಿಮ್ಮ ಹೆಸರು ಹೇಳಿ.
ಹಾಂ ಹೇಳಿ.
ನನ್ನ ಹೆಸರು ಅನ್ನದಾನಪ್ಪ.
ಹಾಂ
ನಾನು ಸುಮಾರು ಸಾರಿ ಇಲ್ಲಿ ಬಂದಿದ್ದೀನಿ, ಈ ಸೇವೆ ಮಾಡಿದ್ದೀವಿ.
ಹಾಂ,
ಏನು ನಮ್ಮ ಶಕ್ತಿ ಆದಷ್ಟು ಮಾಡಿದ್ವಿ.
ಯಾಕೆ ಅನ್ನದಾನ ಮಾಡ್ಬೇಕು ಅನ್ನಿಸ್ತು ನಿಮಗೆ?
ಯಾಕಿಲ್ಲ, ಏನೋ ಮನಸ್ಸು ಬಂತು ಮಾಡಿದ್ರು.
ಬಡವರೆಲ್ಲ ಬರ್ತಾರೆ.
ಇದು ಯಾವಾಗಿಂದ ಗೊತ್ತು ನಿಮ್ಗೆ ಇಲ್ಲಿ ಮಾಡ್ತಾ ಇರೋದು?
ಸುಮಾರು ನಾನು ಬಂದಿರೋದು ಒಂದು ಐದಾರು ಸಾರಿ ಮಾಡಿಸಿದ್ದೀವಿ, ಒಂದು ಹತ್ತು ಹದಿನೈದು ವರ್ಷದಿಂದ.
ಹಾಂ ಹಾಂ ಹಾಂ
ಅಂದರೆ ಎವರಿ ಇಯರಲ್ಲಿ ಎವರಿ ಟೈಮ್ ಅಂತಲ್ಲ, ಯಾವಾಗ ಒಂದೊಂದು ಸಾರಿ ನಮ್ಮ ಮನೆಯವ್ರು ತೀರೋದ್ರು, ಅವರ ಹೆಸರಿಗೋಸ್ಕರ ಇದು ಮಾಡಿದ್ವಿ.
ಹಾಂ ಹಾಂ ಓಕೆ. ನೀವು ಯಾವ ಊರು ಸರ್ ನಿಮ್ಮದು?
ನಮ್ಮದಿಲ್ಲ ನೆಲಮಂಗಲ ಹತ್ರ ಹಳ್ಳಿ,
ಹಳ್ಳಿ. ಈಗಿರೋದು ಅಲ್ಲೇನಾ?
ಈ ಬೆಂಗಳೂರು ಆಮೇಲೆ ಇದು ಬಸವೇಶ್ವರ ನಗರ.
ಬೆಂಗಳೂರಲ್ಲಿ ಬಸವೇಶ್ವರ ನಗರ. ಇಲ್ಲಿ ಸಿದ್ಧಾರೂಢ ಮಠ ಮಠಕ್ಕೆ ಯಾವಾಗಾದ್ರು ಹೋಗಿದ್ದೀರಾ?
ಎಲ್ಲಿ ಎಲ್ಲಿ ಹುಬ್ಳಿ ಅಲ್ಲೆಲ್ಲ ಹೋಗಿಲ್ಲ,
ಹುಬ್ಳಿ. ಹುಬ್ಳಿಲಿ? ಅಲ್ಲ ಹೋಗಿಲ್ಲ, ಅದ್ರ ಬದಲು ಇಲ್ಲೇ ಬರ್ತಾ ಇದ್ದೀರಾ?
ಇಲ್ಲೇ ನಾವು ಅಲ್ಲೆಲ್ಲ ಅಷ್ಟು ದೂರ ಎಲ್ಲ ಹೋಗಿಲ್ಲ.
ಹಾಂ ಹಾಂ ಹಾಂ.
ಹ್ಞೂ
ಇವರು ಈ ಥರ ಒಂದು ಅನ್ನದಾನ ಒಂದು ಮಾಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಏನು ಅನಿಸ್ತಿದೆ ನಿಮಗೆ?
ಅದು ನಾವೇನು ಬಾಯಲ್ಲಿ ಹೇಳಂಗಿಲ್ಲ ಅದನ್ನು.
ಯಾಕಂದರೆ ನೀವು ನೀವು ಅಪರೂಪ ಯಾವತ್ತೂ ಒಂದು ದಿವಸ ಮಾಡ್ತೀರಿ, ಬಟ್ ಅವರು ಮೂವತ್ತು ನಲವತ್ತು ವರ್ಷದಿಂದ ಮಾಡ್ತಾರೆ ಅಂತ ಹೇಳ್ತಿರು.
ಗೊತ್ತು, ಗೊತ್ತಿದೆ ನಮಗೆ ಅದು, ಅದು ಗೊತ್ತಿದೆ.
ಹಾಂ ಹಾಂ
ಅದೆಲ್ಲ ಶಿವನಿದು,
ಹ್ಮ್, ಶಿವನಿಚ್ಛೆ ಎಲ್ಲ ಎಲ್ಲ ಆಯ್ತು.
ಯಾರು ಏನು ಮಾಡೋಕ್ಕಾಗಲ್ಲ. ಅವನಿಲ್ಲದ ಮೇಲೆ ಆ ಇದೇ ಇರಲ್ಲ.
ಹಾಂ.
ಹ್ಞೂ
ಇದು ನೋಡಿ ನಮ್ಮ ಜನ ಏನು ಕಲಿಬೇಕು ಇವತ್ತಿನ ಪೀಳಿಗೆ.
ಕಲಿಬೇಕು, ಹೌದು ಕಲಿಬೇಕು. ನಮ್ಮ ಜನ ಎಲ್ಲ ಅನುಕೂಲವಾಗೋರು ಈಗೆಲ್ಲರೂ, ಯಾರೇನು
ಅಲ್ಲ, ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಮಕ್ಕಳು ಒಳ್ಳೊಳ್ಳೆ ಕೆಲಸದಲ್ಲಿ ಇರ್ತಾರೆ, ಅಪ್ಪ ಅಮ್ಮಗೊಂದು ಅನ್ನ ಅನ್ನ ಕಲಾ ಈ ಥರ ಆಶ್ರಮಗಳಿಗೆ ಇಂಥ ಕಡೆ ಎಲ್ಲ ಬಿಡ್ತಾರೆ.
ಹಾಂ
ಅಂತ ಮಕ್ಕಳಿಗೆ ಏನು ಹೇಳ್ತೀರಾ?
ಹ್ಞೂ ನೋಡಿ ಕಲಿಬೇಕಷ್ಟೆ, ನಾವು ಇನ್ನೇನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಈಗೆಲ್ಲರೂ ವಿದ್ಯಾವಂತರು, ಯಾರು ಹೆಬ್ಬೆಟ್ಟಿನವ್ರಿಲ್ಲ.
ಹೌದೌದು. ಅಲ್ಲ, ವಿದ್ಯಾವಂತರೇ ಆ ಕೆಲಸ ಮಾಡ್ತಿರೋದು. ಆ ಅಪ್ಪ ಅಮ್ಮನ ಮಕ್ಕಳನ್ನು ತಗೊಂಡು ಆಶ್ರಮ ಬಿಡೋದು ಕೆಲಸ ಮಾಡ್ತಾ ಇರೋದು ಅವರು. ಅಂಥವ್ರಿಗೆ ನಿಮ್ಗೆ ಕಿವಿ ಮಾತು ಹೇಳ್ಬೇಕು, ಬುದ್ಧಿ ಬುದ್ಧಿ ಮಾತು ಏನಾದ್ರು ಒಂದು ಹೇಳಿ.
ಏನು ಹೇಳಕ್ಕೋದು, ಏನು ಹೇಳೋಕ್ಕಾಗಲ್ಲ. ಅವರು ಮುಂದೆ ಅವರು ಅದನ್ನು ಅನುಭವಿಸ್ತಾರೆ.
ಹಾ, ಇದು ನೋಡಿ ಕರೆಕ್ಟಾಗಿ ಹೇಳಿದ್ರಿ.
ಅಷ್ಟೇ ಅಷ್ಟೇ ಅಷ್ಟೇ.
ಇವತ್ತು ನಾವು ಮಾಡಿದ್ದು
ಹಾಂ,
ಕರ್ಮ.
ನಮಗೆ ಮುಂದೆ ಅದು ಬಿಡಲ್ಲ, ಯಾವತ್ತಿಗೂ ಬಿಡಲ್ಲ.
ಓಕೆ.
ಮಾಡಿದ್ದುಣ್ಣ ಮಾರಾಯ.
ಸರಿ,
ಆಶ್ರಮ ರಾಮಚೈತನ್ಯ ಸ್ವಾಮಿಗಳ ಗುರುಗಳು, ರಂಗನಾಥಪುರ, malleshwaram. ಪ್ರತಿದಿನ ಇಪ್ಪತ್ತು ವರ್ಷದಿಂದ ಇಲ್ಲಿ ಊಟ ಕೊಡ್ತಾಯಿದ್ದಾರೆ ಬಡವರಿಗೆ.
ಹಾಂ, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹಸಿದ ನಾನೊಂದು ಹದಿನಾರು ವರ್ಷದಿಂದ ಬರ್ತಾಯಿದ್ದೀನಿ.
ಹದಿನಾರು ವರ್ಷದಿಂದ ಬರ್ತಾ ಇದ್ದೀರಾ.
ಹ್ಞೂ,
ಊಟ ಎಲ್ಲ ಹೇಗಿದೆ ಇಲ್ಲಿ ಅಂತ?
ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಚೆನ್ನಾಗಿ ಮಾಡ್ತಾರೆ, ಮನೆ ಊಟ ತಿಂದಂಗೆ ಆಗುತ್ತೆ.
ಹ್ಞೂ, ಮುದ್ದೆನೂ ಕೊಡ್ತಾರೆ. ಹಾಂ, ಮುದ್ದೆ ಊಟ ಇರುತ್ತೆ, ಚಪಾತಿ ಊಟ ಇರುತ್ತೆ, ಈ ಥರ.
ನೀವೇನು ಮಾಡ್ಕೊಂಡಿದ್ದೀರಾ?
ನಾನು ಸಪ್ಲೈಗೆ ಹೋಗ್ತೀನಿ, ಶೂಟಿಂಗ್ ಇದೆ ಶೂಟಿಂಗ್ ಹೋಗ್ತೀನಿ, ನಾನ್ನೂರು ರೂಪಾಯಿ ಕೊಡ್ತಾರೆ. ಹಾಂ, ಅಲ್ಲಿ ಒಂದು ಕಡೆ ಜಾಗ ಇದೆ, ಅಲ್ಲಿ ಇರ್ತೀನಿ.
ಇರೋದೆಲ್ಲಿ ಇವಾಗ? ಅಲ್ಲಿ ಅಲ್ಲಿಂದ ಊಟಕ್ಕೆ ಟೈಮಲ್ಲಿ ಇಲ್ಲಿ ಬರ್ತೀರಾ?
ಅಲ್ಲಿರ್ತೀರಾ? ಓಕೆ. ದಿನ ಬರ್ತೀರಾ?
ಹಾಂ, ಕೆಲಸ ಇದೆ ಬಂದಾಗ, ಕೆಲಸ ಇಲ್ದವ್ರು ಬಂದು ಇಲ್ಲೇ ತೊಗೊಳ್ಳೋದು.
ಈ ಕಡೆ ಬಂದ್ಬಿಡ್ತೀರಾ?
ಹ್ಞೂ,
ಏನ್ ಅನ್ಸುತ್ತೆ ಈ ರೀತಿ ಕೊಡೋದ್ರಿಂದ?
ಬಡವ್ರಿಗೊಂದು ಹೆಲ್ಪ್ ಆಗುತ್ತೆ.
ಅಂದ್ರೆ ಕೆಲವೊಬ್ರಿಗೆ ಊಟನೇ ಇರಲ್ಲ, ಹಸ್ಕೊಂಡಿರ್ತಾರೆ.
ಹಾಂ,
ಅದೇ ರೀತಿ ಕೆಲವರು ತಂದೆ ತಾಯಿಗಳು, ಅಂದ್ರೆ ತಂದೆ ತಾಯಿನ ನೋಡ್ಕೊಳ್ಳೋ ಮಕ್ಕಳದ್ದು ಮಕ್ಕಳು ಇದ್ದಾರೆ. ಈ ಟೈಮಲ್ಲಿ ಈ ತರ ಕೊಡ್ತಾ ಇರೋದಕ್ಕೆ ಏನು ಏನ್ ಅನ್ಸುತ್ತೆ?
ಏನೋ ಅದು ಗುರುಗಳ ಆಶೀರ್ವಾದ ನಡೀತಾ ಬಂದಿದೆ ಅವತ್ತಿಂದ.
ಸಿದ್ಧರೂಢ ಆಶ್ರಮಕ್ಕೆ ಯಾವತ್ತಾರು ಹೋಗಿದ್ದೀರಾ?
ಹಾಂ, ಹೋಗಿದ್ದೀನಿ ಹುಬ್ಬಳ್ಳಿ ಒಂದ್ಸಲ ಹೋಗಿದ್ದೀನಿ.
ಹೋಗಿದ್ದೀರಾ?
ಹಾಂ, ಹೋಗಿದ್ದೀನಿ, ಹುಬ್ಬಳ್ಳಿಲಿ ಹೋಗಿದ್ದೀನಿ.
ಎಲ್ಲ ಮಾವರು ಕುಕ್ಕರ್ ಕುಕ್ಕರ್
ಯಾರು ಅವರು?
ಇವರೇ
ಸ್ಟೋರ್ ರೂಮ್ ಬಾಗಿಲು ತೆಗಿ.
ಓ, ಅಡುಗೆ ಎಲ್ಲ ಇಲ್ಲ ಸರ್.
ಹೌದು, ಏನು ಇವರೇ ಹೆಡ್ ಕುಕ್ಕರ್ ಇವರೇನೆ.
ಅಡುಗೆ ಆಲ್ಮೋಸ್ಟ್ ಯಾರು ಯಾರು ಸರ್ ಮಾಡೋದು? ಅಡುಗೆ ಯಾರು ಮಾಡೋದು ಅಂತ? ಹೌದಾ? ನಮಸ್ತೆ ಮೇಡಮ್. ಓಕೆ,
ಹಾಂ,
ಎಷ್ಟು ವರ್ಷ ಮಾಡ್ತಾರೆ ಮೇಡಮ್?
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ನಾವು ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ ನಡೆಯುತ್ತೆ.
ಇಪ್ಪತ್ತು ವರ್ಷದಿಂದ ಇಲ್ಲೇ ಮಾಡ್ತಾಯಿದ್ದೀರಾ?
ಹೌದೌದು.
ಓ,
ಅಲ್ಲಿ ಮುಂಚೆ ಹಳೆಯದಿತ್ತು ಆಶ್ರಮ,
ಫಸ್ಟ್ ಅಲ್ಲಿದ್ದ, ಅಲ್ಲಿಂದ
ಹಾಂ ಹಾಂ,
ಅಲ್ಲಿಂದ ಇಲ್ಲಿಗೆ.
ಮತ್ತೆ ಇಲ್ಲೇ ಮಾಡ್ತಾಯಿದ್ದೀವಿ.
Okay okay.
ಹ್ಞೂ,
ಹ್ಞೂ ಹ್ಞೂ. ನಿಮಗೆ ಹೇಗೆ ನಿಮಗೆ ಹೇಗೆ ಇಲ್ಲಿ ನಂಟು ಅಂತ?
ನಮಗೆ ಅನುಕೂಲ ಇದೆ.
ಹಾಂ ಹಾಂ ಹಾಂ.
ಹ್ಞೂ,
ಅಂದರೆ ನಿಮಗೆ ಹೇಗೆ ಗೊತ್ತಾಯ್ತು? ಯಾರಾದರೂ ಹೇಳಿದ್ರಾ ಇಲ್ಲಿದೆ ಅಂತ? ಹೇಗೆ?
ಇಲ್ಲೇ ಮನೆ ನಮ್ಮದು ಇಲ್ಲೇ.
ಇಲ್ಲೇ ಮನೆನಾ? Okay okay. ಎಲ್ಲ ಒಳ್ಳೇದಾಗಲಿ. ಹಸಿದವ್ರಿಗೆ ಅನ್ನ ಹಾಕ್ತಾ ಇದ್ದೀರಾ ನಿಮ್ಮ ಕಡೆಯಿಂದ.
ಅದೇ, ಹ್ಞೂ, ಹೌದು, ಹ್ಞೂ, ಹಾಂ, ಇಲ್ಲ,
ಹಾಂ ಹಾಂ. ಈಗ ಮನೆಯಲ್ಲಿ ನಾಲ್ಕು ಜನಕ್ಕೆ ಮಾಡೋಕ್ಕೆ ಒಂದ್ಸಲ ಕಷ್ಟ ಆಗ್ಬಿಡುತ್ತೆ.
ಹ್ಞೂ, ಇದೇ ಮಾಡ್ತಾಯಿದ್ದೀವಿ, ಮಾಡ್ತಾಯಿದ್ದೀವಿ.
ಈಗ ನೂರಾರು ಜನಕ್ಕೆ ಹಾಕಬೇಕು ಅಂದರೆ. ಹಾಂ ಹಾಂ, ಸರಿ.
ಹ್ಞೂ, ಫುಲ್ ಹೈಟೆಕ್ ಆಗಿದೆ
ಕ್ವಾಲಿಟಿ ಎಣ್ಣೆನೇ ಯೂಸ್ ಮಾಡ್ತೀವಿ ಸರ್.
ಓಕೆ.
ಪ್ರತಿಯೊಂದು ಐಟಮು ಕ್ವಾಲಿಟಿ ಇರೋದೇನೆ.
ಸನ್ಪ್ಯೂರ್ ಎಣ್ಣೆ ಪ್ರತಿಯೊಂದು ಕ್ವಾಲಿಟಿನೇ, ಸಾಂಬಾರ್ ಪುಡಿ ಆಗಲಿ ಏನೇ ಆಗಲಿ ಪ್ರತಿಯೊಂದು ಕ್ವಾಲಿಟಿಯಾಗಿ ಇದು ಮಾಡ್ತೀವಿ.
ಹಾಂ ಹಾಂ. ಹ್ಞೂ ಹಾಂ.
ಇದು ಏನಾದರೂ ಹುಳ ಅದು ಬರುವಂಥ ಐಟಮ್ಸ್ ಎಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರ್ತೀವಿ.
ಪ್ರತಿಯೊಂದು
ಓ, ಫ್ರಿಜ್. Okay okay.
Cooler.
ಅವು ಜಾಸ್ತಿ ದಿನ ಸ್ಟಾಕ್ ಅಂದರೆ ಜಾಸ್ತಿ ಅಂದರೆ ಇದಾಗ್ತಾ ಇರುತ್ತೆ, ರೀಸೈಕಲಿಂಗ್ ಆಗ್ತಾ ಇರುತ್ತೆ.
ಹಾಂ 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 ಹಾಂ.
ಇದನ್ನು ಅಷ್ಟೇ, ಅಕ್ಕಿನೂ ಅಷ್ಟೇ, ಹಳೇದು ಫಸ್ಟ್ ಯೂಸ್ ಮಾಡಿ ಫಸ್ಟ್ is First ಅಂತ ಡೇಟ್ ಎಲ್ಲ ಬರ್ದಿರ್ತೀವಿ.
okay. ಹಾಂ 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 ಹಾಂ. ಯಾವತ್ತು ಬಂದಿದೆ ಅಕ್ಕಿ ಅಂತ?
ಹಾಂ, ಅದೆಲ್ಲ ಡೇಟ್ ಬರ್ದು ಅದು ಆಯಾ ಪ್ರಕಾರ ಯೂಸ್ ಮಾಡ್ತೀವಿ.
ಓಕೆ. ಹಾಂ ಹಾಂ.
ಹಳೆಯದು ಉಪಯೋಗಿಸಿ ಹೊಸದು ಹಂಗೆ ಮಾಡಿ ನೆಕ್ಸ್ಟ್ ಮಾಡಿ.
ಓಕೆ. ಹಾಂ, ಹಳೇದು ಉಪಯೋಗಿಸ. ಈ ಸಿದ್ಧಾರೂಢ ಸ್ವಾಮೀಜಿಯವರ ಶಿಷ್ಯರು,
ಹಾಂ, ಶಿಷ್ಯರು ಅಂದರೆ ಅವರು ಬೋಧನೆ ತಗೊಂಡಿದ್ದಾರೆ ಅವ್ರ ಹತ್ರ.
ಅನುಯಾಯಿಗಳು ಥರ.
ಹ್ಞೂ, ಅದೇ.
ಹಾಂ ಹಾಂ.
ಕೆಲವರು.